Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರತಿನಿತ್ಯದ ಪೂಜೆಗೆ ನಾವು ಏನೆಲ್ಲ ಮಾಡಬೇಕಾಗುತ್ತೆ, ಸೊ ಏನೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಫುಲ್ ಡೀಟೇಲ್ ಆಗಿ ನಾನು ಶೇರ್ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ.
ಪ್ರತಿನಿತ್ಯದ ಪೂಜೆಯಲ್ಲಿ ನಾವು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗಿ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ, ಈ ಥರ ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಪ್ರತಿನಿತ್ಯ ಪಾಲಿಸ್ಬೇಕಾಗಿರೋಂಥ ಪೂಜಾ ನಿಯಮಗಳನ್ನ ನಾನು ಇವತ್ತು ತಿಳಿಸ್ಕೊಡ್ತಾ ಬರ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಯಾಕೆ ಅಂದರೆ ಸಾಕಷ್ಟು ಇನ್ಫಾರ್ಮೇಟಿವ್ ಇದೆ ಈ ವಿಡಿಯೋ. ಹಾಗಾಗಿ ಮೊದಲನೇದಾಗಿ ಮನೆ ದೇವರನ್ನು ಬಿಡಬಾರ್ದು ಅಂತ ಹೇಳ್ತಾರೆ. ಎಷ್ಟೇ ಕಷ್ಟ ಬಂದರೂ ಸಹ ಮನೆ ದೇವರನ್ನು ನಾವು ಬಿಡಬಾರ್ದು, ಮನೆ ದೇವರನ್ನು ಪೂಜೆ ಮಾಡಬೇಕು. ಮೊದಲನೇದಾಗಿ ನಾವು ಫಸ್ಟು ತಿಳ್ಕೊಬೇಕು ನಮ್ಮ ಮನೆ ದೇವ್ರು ಯಾರು. ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಮನೆ ದೇವ್ರು ಯಾರು ಅಂತ. ಯಾಕಂದರೆ ವಲಸೆ ಬಂದುಬಿಟ್ಟಿರ್ತಾರೆ, ಊರಿಂದ ಊರಿಗೆ ಬಂದಿರ್ತಾರಲ್ವ, ಹಾಗಾಗಿ ಗೊತ್ತೇ ಇರೋದಿಲ್ಲ ಯಾವ ದೇವರನ್ನು ಪೂಜೆ ಮಾಡಬೇಕು. ಸೊ ನಾರ್ಮಲಾಗಿ ಎಲ್ಲರ ಮನೇಲೂ ಗಣೇಶ, ಲಕ್ಷ್ಮಿ ಹಾಗೆಯೇ ಸರಸ್ವತಿ ಫೋಟೋ ಇಟ್ಕೊಂಡಿರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಮೇಯ್ನ್ ಮೂಲ ದೇವ್ರು ಯಾರು ಅಂತ ಗೊತ್ತೇ ಇರೋದಿಲ್ಲ, ಪೂಜೆನೂ ಮಾಡ್ತಾ ಇರೋದಿಲ್ಲ. ಹಾಗಾಗಿ ತಿಳ್ಕೊಬೇಕಾಗುತ್ತೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಯಾವ ದೇವರನ್ನು ಪೂಜೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಾವು ಹೋಗಿ ಪೂಜೆ ಮಾಡ್ಕೊ ಬರ್ಬೇಕು. ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾದರೂ ನಾವು ಮನೆ ದೇವ್ರಿಗೆ ಹೋಗಿ ಬರಬೇಕು. ಫಾರ್ ಎಕ್ಸಾಂಪಲ್ ನಮ್ಮ ಮನೆ ದೇವರು ಬಂದ್ಬಿಟ್ಟು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮ್ಮ ಮನೆ ದೇವರು, ಓಕೆನಾ? ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ. ಹಾಗೆಯೇ ಅಮ್ಮನ ಮನೆಯಲ್ಲಿ ಬಂತು ಅಂದರೆ ರೇಣುಕಾ ಎಲ್ಲಮ್ಮ ದೇವಿನೇ ನಮ್ಮ ಮನೆ ದೇವರು. ಹಾಗಾಗಿ ವರ್ಷಕ್ಕೊಂದ್ಸಲನಾದರೂ ಹೋಗಿ ಬರಬೇಕು. ಸೊ ರೀಸೆಂಟಾಗಿ ನಾನು ಸವದತ್ತಿಗೂ ಹೋಗಿ ಬಂದಿದ್ದೆ, ನಿಮಗೆಲ್ಲ ನೆನಪಿರುತ್ತಾ? ಆ ಸವದತ್ತಿ ಎಲ್ಲಮ್ಮ ಕೂಡ ಈವನ್ ಹಸ್ಬೆಂಡ್ ಅವ್ರಿಗೂ ಕೂಡ ಮನೆ ದೇವರೇ, ಇಷ್ಟ ದೇವತೆ ಅಂತ ಬರ್ತಾರಲ್ಲ, ಸೊ ಹಾಗಾಗಿ ಇಷ್ಟ ದೇವತೆ, ಗ್ರಾಮ ದೇವತೆ ಈ ರೀತಿ ಎಲ್ಲ ಬರುತ್ತಲ್ಲ, ಅದರಲ್ಲಿ ಫಸ್ಟು ಪ್ರಿಫರೆನ್ಸ್ ಬಂದುಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ತಿರುಪತಿ, ದೊಡ್ಡ ತಿರುಪತಿಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ಮನೆ ದೇವರು. ಹಾಗೆಯೇ ಅಮ್ಮನ ಮನೆ ಕಡೆ ಬಂತು ಅಂತಂದರೆ ಸವದತ್ತಿ ಎಲ್ಲಮ್ಮ. ಸೊ ಹಾಗಾಗಿ ನಾವು ಎರಡಕ್ಕೂ ಹಾಗೆಯೇ ಸವದತ್ತಿ ಎಲ್ಲಮ್ಮ ಹಸ್ಬೆಂಡ್ ಅವ್ರ ಮನೇಲಿ ಕೂಡ ಇಷ್ಟ ದೇವತೆ ಅಂತ ಹೇಳ್ತಾರೆ. ಹಾಗಾಗಿ ಇಬ್ಬರನ್ನೂ ಪೂಜೆ ಮಾಡ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾದರೂ ಹೋಗಿ ಬರ್ತಾ ಇರಬೇಕಾಗುತ್ತೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ರೀಸೆಂಟಾಗಿ ನಂದು ತಿರುಪತಿಗೆ ಕೂಡ ಹೋಗಿ ಬಂದಿದ್ವಿ, ಹಾಗೆಯೇ ಸವದತ್ತಿ ಎಲ್ಲಮ್ಮ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ವಿ. ಸೊ ಹಾಗಾಗಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ಎಲ್ಲನೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಮನೆ ದೇವ್ರಿಗೆ ಹೋಗಿ ಬರೋದ್ರಿಂದ.
ಸೊ ನೀವು ತಿಳ್ಕೊಳ್ಳಿ ನಿಮ್ಮ ಮನೆ ದೇವ್ರು ಯಾರು ಏನು ಅಂತ ಹೇಳಿ. ಮೂಲ ದೇವ್ರು ಎಲ್ಲಿರ್ತಾರೆ ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೊಂಡು ಬರಬೇಕಾಗುತ್ತೆ. ಕೆಲವ್ರಿಗೆ ತುಂಬ ದೂರ ದೂರದ ಊರುಗಳಲ್ಲಿರುತ್ತೆ, ಒಂದು ಚಿಕ್ಕ ಮರದಲ್ಲಿ ಚಿಕ್ಕ ದೇವಸ್ಥಾನ ಇರುತ್ತೆ, ಅದನ್ನೇ ಮನೆ ದೇವರಂತ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ನೀವು ಕೂಡ ಅದನ್ನೇ ಮಾಡಬೇಕಾಗುತ್ತೆ. ಎಲ್ಲಿ ಅಂತ ಹುಡ್ಕೊಂಡೋಗಿ ಪೂಜೆ ಮಾಡ್ಕೊಂಡು ಬರ್ಬೇಕು. ಅಲ್ಲಿವರೆಗೂ ನಮ್ಮ ಕಷ್ಟಗಳು ತೀರೋದಿಲ್ಲ. ಕಷ್ಟಗಳು ತೀರಬೇಕು ಅಂದರೆ ಮನೆ ದೇವರನ್ನು ಬಿಡಬಾರ್ದು. ಹಾಗೆಯೇ ದೇವ್ರ ಮನೇನ ಕ್ಲೀನ್ ಮಾಡಬೇಕಾದ್ರೆ ಅರ್ಶಿಣದ ನೀರು. ಸೊ ಫಸ್ಟಿಗೆ ಏನು ಮಾಡ್ತೀರಾ ಅಂದರೆ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದುಬಿಡಿ. ಒಂದು ಸೋಪ್ ನೀರಿಂದ ಮತ್ತು ಹಾಗೆ ಅದಾದಮೇಲೆ ಪ್ಲೇನ್ ವಾಟರ್. ಸೊ ಪ್ಲೇನ್ ವಾಟರಿಂದ ಮತ್ತೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ನಾವು ಅರ್ಶಿಣದ ನೀರು. ಸೊ ಅರ್ಶಿಣ ಸ್ವಲ್ಪ ಹಾಕಿಬಿಟ್ಟು ಆ ನೀರಿಗೆ ಅರ್ಶಿಣದ ನೀರಿಂದ ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ದೇವ್ರ ಮನೆಯಲ್ಲಿ ಆ ದೈವಿ ಶಕ್ತಿ ಅನ್ನೋದು ಇರುತ್ತೆ. ಹಾಗೆಯೇ ಪೊರಕೆನ ಯಾವುದೇ ಕಾರಣಕ್ಕೂ ದೇವ್ರ ಮನೇಲಿ ಯೂಸ್ ಮಾಡಬಾರ್ದು. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಪೊರಕೆನ ದೇವ್ರ ಮನೇಲಿ ಯೂಸ್ ಮಾಡಬಾರ್ದು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆದರೂ ಕೆಲವರು ನೋಡಿದ್ದೀನಿ ನಾನು ಮಾಡಿರೋದು, ಅದಕ್ಕಾಗಿ ಪೊರಕೆನ ವಿಶೇಷವಾಗಿ ನಾನಿಲ್ಲಿ ಬರೆದಿದ್ದೀನಿ. ಸೊ ಪೊರಕೆನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಒಂದು ಬಟ್ಟೆ ತೊಗೊಂಡು ಬಟ್ಟೆಯಲ್ಲೇ ನಾವು ದೇವ್ರ ಮನೇನ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಪೊರಕೆ ಯೂಸ್ ಮಾಡಬಾರ್ದು. ಹಾಗೆ ದೇವ್ರ ಮನೇನ ಆದಷ್ಟು ಯಾವಾಗಲೂ ನಾವು ಶುದ್ಧವಾಗಿ ಇಟ್ಕೊಂಡಿರಬೇಕು. ಸೊ ಪ್ರತಿದಿನ ನಾವು ದೇವ್ರ ಸಾಮಾನುಗಳನ್ನ ಅಷ್ಟೇ ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರಬೇಕು. ಅಟ್ಲೀಸ್ಟ್ 15 ದಿನಕ್ಕೆ ಒಂದ್ಸಲನಾದರೂ, ನಮಗೆ ವಾರ ವಾರ ಆಗಿಲ್ಲ ಅಂದರೂ 15 ದಿನಕ್ಕೆ ಒಂದ್ಸಲನಾದರೂ ಆ ದೇವ್ರ ಸಾಮಾನುಗಳನ್ನು ತೆಗೆದ್ಬಿಟ್ಟು ನೀಟಾಗಿ ತೊಳೆದು ನಾವು ಪೂಜೆನ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಅದು ಕೂಡ ನಮಗೆ ಕಷ್ಟಗಳನ್ನ ತಂದುಕೊಡತ್ತೆ. ಹಾಗೆಯೇ ನಾವು ಪ್ರತಿನಿತ್ಯ ದೇವ್ರ ಮನೇನ, ಇವಾಗ ದೇವ್ರ ಮನೇಲಿ ಅಗರಬತ್ತಿ ಎಲ್ಲ ಹಚ್ಚಿರ್ತೀವಿ, ಹಳೆ ಹೂಗಳಿರುತ್ತೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಹಳೆ ನೆಕ್ಸ್ಟ್ ಇವಾಗ ನೀವು ಡೈಲಿ ಪೂಜೆ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಸೊ ಇವತ್ತು ನೀವು ಹೂವನ್ನು ಹಾಕಿರ್ತೀರಾ, ನಾಳೆ ಬೆಳಗ್ಗೆ ಮತ್ತೆ ನೀವು ಪೂಜೆನ ಮಾಡ್ತೀರಾ ಅಂದರೆ ಯಾವುದೇ ಕಾರಣಕ್ಕೂ ಹಳೆ ಹೂವು ಹಾಕಿ ಪೂಜೆನ ಮಾಡಬಾರ್ದು. ಹೂವನ್ನು ತೆಗೆದ್ಬಿಡಿ. ಇನ್ ಕೇಸ್ ನಿಮ್ಮ ಹತ್ರ ಹೂವು ಇಲ್ಲ ಅಂದ್ರೂ ಪರವಾಗಿಲ್ಲ, ಬರೀ ದೀಪ ಹಚ್ಚಿ ಒಂದು ಅಗರಬತ್ತಿನ 2 ಅಗರಬತ್ತಿ ಹಚ್ಚಿದ್ರೆ ಸಾಕು. ಅದೇ ಹಳೆ ಹೂವನ್ನು ಇಟ್ಟು ಪೂಜೆ ಮಾಡಬಾರ್ದು. ಸೊ ಪ್ರತಿನಿತ್ಯ ಪೂಜೆ ಮಾಡೋ ಹಾಗಿದ್ರೆ ಈ ರೀತಿ ಹೂವು ಇಲ್ದಿರ ಕೂಡ ಪೂಜೆ ಮಾಡ್ಬೋದು. ಭಕ್ತಿ ಇಂಪಾರ್ಟೆಂಟ್ ಅಷ್ಟೇನೆ. ನೆಕ್ಸ್ಟ್ ಡೇ ಪೂಜೆ ಮಾಡೋರು ಪ್ರತಿನಿತ್ಯ ಪೂಜೆ ಮಾಡೋ ಅಟ್ಲೀಸ್ಟ್ ದೇವ್ರ ತಲೆ ಮೇಲೆ ಒಂದು ಹೂವನಾದರೂ ಇಡಬೇಕು ಅಂದರೆ ಇಟ್ಟು ನೀವು ಪೂಜೆ ಮಾಡ್ಬೋದು. ಈಗೆಲ್ಲ ಏನು ಎಲ್ಲರ ಮನೇಲೂ ಫ್ರಿಜ್ ಇದ್ದೇ ಇರುತ್ತೆ. ಒಂದು 1/4 kg ಬಿಡಿ ಹೂವು ತೊಗೊಂಬಂದು ಇಟ್ಕೊಂಬಿಟ್ರೆ ನಮ್ಗೆ ವಾರ ಪೂರ್ತಿನೂ ಬರುತ್ತಲ್ವ. ಸೊ ಡೈಲಿ ಎರಡೆರಡು ಹೂವು ಇಟ್ಟು ಕೂಡ ನಾವು ಪೂಜೆನ ಮಾಡ್ಬೋದು. ಡೈಲಿ ಪೂಜೆ ಮಾಡೋರಾದರೆ ವಾರಕ್ಕೊಂದ್ಸಲ ಅಥವಾ ವಾರಕ್ಕೆ 2 ಸಲ ಪೂಜೆ ಮಾಡೋರು ಹೂವು ತೊಗೊಂಬಂದು ಪೂಜೆ ಮಾಡ್ತೀನಿ ಅಂದರೆ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಹಳೆ ಹೂವನ್ನ ಇಟ್ಟು ಪೂಜೆನ ಮಾಡಬೇಡಿ. ಸೊ ಪ್ರತಿನಿತ್ಯ ದೇವ್ರ ಮನೇನ ಕ್ಲೀನ್ ಮಾಡ್ಕೊಂಡು, ಅಂದರೆ ಅಲ್ಲಿ ಬಿದ್ದಿರುವಂಥ ಹಳೆ ಹೂಗಳಾಗಿರ್ಬೋದು ಅಥವಾ ನೀವು ಯೂಸ್ ಮಾಡಿರೋಂಥ ಅದರಲ್ಲಿ ಇದೆಲ್ಲ ಇರುತ್ತಲ್ವ ಅಗರಬತ್ತಿದು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಸೊ ಇದರಿಂದ ನಮಗೆ ಒಳ್ಳೆ ಫಲಗಳೇ ಸಿಗುತ್ತೆ. ಸೊ ದೇವ್ರ ಮನೇಲಿ ಯಾವಾಗಲೂ ಒಡೆದೋಗಿರೋ ಅಂಥ ಮತ್ತು ಭಿನ್ನವಾಗಿರೋಂಥ ವಿಗ್ರಹಗಳಾಗಿರ್ಬೋದು ಅಥವಾ ಫೋಟೋಗಳು ಮತ್ತು ಎಸ್ಪೆಷಲಿ ಯಂತ್ರಗಳು, ನಾನು ಇದ್ರ ಬಗ್ಗೆ ಹೇಳಲೇಬೇಕು. ನಾವೇನು ಮಾಡ್ತೀವಿ ಅಂತಂದರೆ, ಎಲ್ಲಾದರೂ ಹೊರಗಡೆ ಟ್ರಿಪ್ಗೆ ಅಂತ ಹೋಗ್ತೀವಲ್ವ, ದೇವಸ್ಥಾನಗಳಿಗೆ ಎಲ್ಲರೂ ಟ್ರಿಪ್ಗಳಿಗೆ ಹೋಗೋದು ಆಲ್ಮೋಸ್ಟು ದೇವಸ್ಥಾನಗಳಿಗೇನೆ, ಪ್ರಸಿದ್ಧ ದೇವಸ್ಥಾನಗಳಿಗೆ ಹೋಗ್ತೀವಿ. ಇವಾಗ ಅಲ್ಲಿ ಏನು ಫೇಮಸ್ ಇರುತ್ತೆ, ಫೇಮಸ್ ಫೇಮಸ್ ದೇವಸ್ಥಾನಗಳಿಗೆ ಹೋಗಿರ್ತೀವಿ. ಅಲ್ಲಿಂದ ನಾವೇನು ಮಾಡ್ತೀವಿ ಅಂದರೆ, ಅಲ್ಲೇನೋ ಯಂತ್ರ ಕೊಟ್ಟರು, ಮತ್ತು ಯಂತ್ರದ ಈ ಥರ ಶ್ರೀಚಕ್ರದ ಯಂತ್ರಗಳು, ಈ ರೀತಿ ಏನೇನೋ ಯಂತ್ರಗಳು ಬರುತ್ತೆ. ಆ ಯಂತ್ರಗಳನ್ನೆಲ್ಲ ನಾವು ತೊಗೊಂಬಂದು ದೇವ್ರ ಮನೇಲಿ ಪೂಜೆ ಮಾಡಬೇಕು, ಪೂಜೆ ಮಾಡ್ತಾ ಇರ್ತೀವಿ. ಸೊ ಯಾವುದೇ ಯಂತ್ರ ನೀವು ಎಲ್ಲೇ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಯಂತ್ರಗಳನ್ನ ತೊಗೊಂಬಂದಿದ್ದೀರಾ ಅಂದರೆ ಅದರ ಪವರು 3 ತಿಂಗಳಷ್ಟೇ ಇರುತ್ತೆ. ಆ 3 ತಿಂಗಳಾದಮೇಲೆ ನೀವೇನು ಮಾಡಬೇಕು ಅಂದರೆ ಆ ಒಂದು ಯಂತ್ರಗಳನ್ನ ಚೇಂಜ್ ಮಾಡಬೇಕು. ಅಥವಾ ಆ ಯಂತ್ರಗಳನ್ನ ನೀವು ಕಟ್ಟಿಟ್ಬಿಟ್ಟು ನೀವು ಎಲ್ಲಾದರೂ ಹೊರಗಡೆ ಹೋದಾಗ ಹರಿಯೋ ನದಿಯಲ್ಲಿ ಆ ಯಂತ್ರಗಳನ್ನ ಬಿಟ್ಬಿಡಬೇಕು. ಯಾವುದೇ ಕಾರಣಕ್ಕೂ ಪುನಃ ಪುನಃ ಅದನ್ನು ಯೂಸ್ ಮಾಡಬಾರ್ದು. ದೇವ್ರ ಮನೆಯಲ್ಲಿ ಏನಾದರೂ ಯಂತ್ರಗಳನ್ನ ಇಟ್ಟಿದ್ದರೆ ಅದನ್ನು ತೆಗೆದುಬಿಡಿ ಫಸ್ಟು. ಹಾಗೆಯೇ ಅರಿಶಿನ ನೀರಲ್ಲಿ ಮನೇನ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಹಣದ ಒಳ್ಳೆ ಹರಿವು ಕೂಡ ಇರುತ್ತೆ, ಹಾಗೆ ದೈವ ಕಳೆ ಕೂಡ ಇರುತ್ತೆ. ಇನ್ನೊಂದೇನಂತಂದರೆ, ಒಣಗಿದ ಮೇಲೆ, ಅಂದರೆ ನಾವು ನೆಲನ ಒರೆಸ್ಕೊಂಡು ಬರ್ತಿರ್ತೀವಲ್ಲ, ಒರೆಸ್ಕೊಂಡು ಬಂದಿರ್ತೀವಿ, ಒಂದು ಫ್ಯಾನ್ ಹಾಕ್ಬಿಟ್ಟು ನೆಲ ಒಣಗಬೇಕು. ಸೊ ನೆಲ ಒಣಗಿದ ಮೇಲೇ ನಾವು ನಡೆದಾಡಬೇಕಾಗುತ್ತೆ. ಅದು ಹಾಗೆ ಒದ್ದೆ ಒದ್ದೆ ಆಗಿರಬೇಕಾದ್ರೆ ನೆಲದ ಮೇಲೆ ಓಡಾಡಬಾರ್ದು. ಸೊ ಇದರಿಂದ ಕೂಡ ನಮಗೆ ಕಷ್ಟಗಳು ಬರೋ ಅಂಥ ಚಾನ್ಸಸ್ ಇರುತ್ತೆ. ಮತ್ತು ವಿಗ್ರಹಗಳನ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಸೊ ಜಾಸ್ತಿ ವಿಗ್ರಹಗಳಿದ್ದಷ್ಟು ನೈವೇದ್ಯನ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಆದಷ್ಟು ನಮ್ಮ ಈ ಮುಷ್ಟಿ ಇರುತ್ತಲ್ಲ, ಇಷ್ಟೇ ವಿಗ್ರಹನ ಇಟ್ಕೊಂಡ್ರೆ ಇಷ್ಟಿರಬೇಕು, ಅಷ್ಟನ್ನೇ ನಾವು ನೋಡಿಕೊಂಡು ವಿಗ್ರಹಗಳನ್ನ ಇಟ್ಕೊಂಡಿರಬೇಕು. ಮತ್ತು ಮಂಗಳವಾರ, ಶನಿವಾರ, ಶುಕ್ರವಾರ ಈ ಟೈಮಲ್ಲೆಲ್ಲನೂ ನಾವು ವಿಗ್ರಹಗಳನ್ನ ತೆಗೆದು ಕ್ಲೀನ್ ಮಾಡಬಾರ್ದು. ಅಮಾವಾಸ್ಯೆ ಮತ್ತು ಗ್ರಹಣ ಟೈಮಲ್ಲೆಲ್ಲನೂ ಬೇರೆ ವಿಧಿ ಇಲ್ಲ, ಕ್ಲೀನ್ ಮಾಡಬೇಕು ಅನ್ನೋ ಟೈಮಲ್ಲಿ ಬೇಕಾದರೆ ಮಾತ್ರ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಗಂಟೆ, ಸೊ ಗಂಟೆ ಬಂದುಬಿಟ್ಟು ಯಾವಾಗಲೂ ಆಂಜನೇಯ ಸ್ವಾಮಿಯದ್ದೇ ಇರಬೇಕು. ಮನೆಯಲ್ಲಿ ತುಂಬ ಜನ ನಂದಿ ಅಂತ ಇಟ್ಕೊಂಡಿರ್ತಾರೆ. ಸೊ ಅದೇನಾದರೂ ಇದ್ದರೆ ತೆಗೆದುಬಿಡಿ, ಆದಷ್ಟು ಆಂಜನೇಯ ಸ್ವಾಮಿ ಇರೋವಂಥ ಗಂಟೆನೇ ಯೂಸ್ ಮಾಡಬೇಕು. ಸೊ ಆಂಜನೇಯ ಸ್ವಾಮಿ ಪಾದವನ್ನು ಇಟ್ಕೊಂಡು ನಾವು ಗಂಟೆನ ಆಡಿಸಿ ಮನೇಲಿ ಆ ಥರ ಮಾಡೋದ್ರಿಂದ ಮನೇಲಿರುವಂಥ ದುಷ್ಟಶಕ್ತಿಗಳೆಲ್ಲ ಹೋಗ್ಬಿಡುತ್ತೆ. ಯಾವುದೇ ಥರ ನಕಾರಾತ್ಮಕ ಶಕ್ತಿಗಳು ಇರೋದಿಲ್ಲ, ಯಾವುದೇ ಥರ ದುಷ್ಟಶಕ್ತಿಗಳು ಮನೇಲಿ ಇರೋದಿಲ್ಲ, ಎಲ್ಲನೂ ಹೋಗ್ಬಿಡುತ್ತೆ ಮನೆಯಿಂದ.
ಹಾಗಾಗಿ ಆಂಜನೇಯಂದೇ ಇರಬೇಕು. ಯಾಕಂದರೆ ಆಂಜನೇಯ ಅಂದರೆ ಎಲ್ಲರಿಗೂ ಭಯ ಅಲ್ವಾ, ದುಷ್ಟಶಕ್ತಿಗಳಿಗೆಲ್ಲನೂ ಭಯ ಅಲ್ವಾ. ಹಾಗಾಗಿ ಆಂಜನೇಯ ಇರೋವಂಥ ಗಂಟೆನೇ ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡೋದ್ರಿಂದ ಕೆಟ್ಟ ಶಕ್ತಿಗಳ ಪರಿಣಾಮ ಇರೋದಿಲ್ಲ. ಮತ್ತು ಮಧುಪರ್ಕ ಆದರೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಈ ಒಂದು ಮಧುಪರ್ಕನ ದೇವರಿಗೆ ನೈವೇದ್ಯ ಮಾಡಿ ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಹಣಕಾಸು ಮನೆಯಲ್ಲಿ ತುಂಬಿ ತುಳ್ಕುತ್ತೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಶುಕ್ರವಾರ ಇದನ್ನು ಮಾಡ್ಕೋಬೋದು ನಾವು. ಮಧುಪರ್ಕ ಅಂದರೆ ಅಟ್ಲೀಸ್ಟ್ ಬೆಳಗ್ಗೆನಾದರೂ ಮಾಡ್ಬೋದು ಅಥವಾ ಸಂಜೆನಾದರೂ ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು, ಮಾಡಲ್ಲ ಆಗಲ್ಲ ನಮ್ಮ ಕೈಲಿ ಮಾಡೋಕ್ಕೆ ಅನ್ನೋರು ಸಂಜೆ ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆನೂ ಪೂಜೆ ಮಾಡ್ಕೊಳ್ಳಿ, ಆರಾಮಾಗಿ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡ್ತೀರಾ. ಸಂಜೆ ಪೂಜೆ ಮಾಡ್ತೀರಾ ಅಲ್ವಾ, ಆ ಟೈಮಲ್ಲಾದರೂ ಈ ಒಂದು ಮಧುಪರ್ಕನ ಇಡಬೇಕು. ಮಧುಪರ್ಕ ಅಂದರೆ ಜೇನು, ಹಾಲು, ನೀರು, ತುಪ್ಪ, ಸಕ್ಕರೆ, ಇವಿಷ್ಟು ನಾವು ಮಿಕ್ಸ್ ಮಾಡ್ತೀವಲ್ಲ ಅದನ್ನೇ ಮಧುಪರ್ಕ ಅಂತ ಹೇಳ್ತಾರೆ. ಅದಾದಮೇಲೆ ಮನೆಯವರೆಲ್ಲ ಇದನ್ನು ನೈವೇದ್ಯ ಮನೆಯವರೆಲ್ಲ ಇದನ್ನು ಪ್ರಸಾದ ಥರ ಸ್ವೀಕರಣೆ ಮಾಡಬೇಕು ರಾತ್ರಿ ಹೊತ್ತು. ಹಾಗೆಯೇ ಪೂಜೆ ಮಾಡಬೇಕಾದ್ರೆ ಆಕಳಿಸೋದು, ಹರಟೆ ಹೊಡೆಯೋದು, ಕೋಪ ಮಾಡ್ಕೊಳ್ಳೋದು ಇವೆಲ್ಲ ಮಾಡಬಾರ್ದು. ಮನಸ್ಸಿಂದ ಭಕ್ತಿಯಿಂದ ನಾವು ಪೂಜೆನ ಮಾಡಬೇಕಾಗತ್ತೆ. ಹಾಗೆ ತುಳಸಿ ಪೂಜೆ ಕೂಡ ತುಂಬಾ ಇಂಪಾರ್ಟೆಂಟು. ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಬೆಳೆಸೇ ಇರ್ತೀರ. ಆದಷ್ಟು ತುಳಸಿ ಗಿಡ ಒಣಗದೇ ಇರೋಂಗೆ ನೋಡ್ಕೊಳ್ಳಿ. ನಮ್ಮ ಆರ್ಥಿಕ ಅಭಿವೃದ್ಧಿ ಎಲ್ಲ ಏನಿರುತ್ತೆ ಅದು ತುಳಸಿ ಗಿಡದ ಮೇಲೇ ಅವಲಂಬಿತವಾಗಿರುತ್ತೆ ಅಂತ ಹೇಳ್ಬೋದು. ನೀವು ತುಂಬ ಅಬ್ಸರ್ವ್ ಮಾಡಿರ್ತೀರ ಅಂದರೆ ನಾವು ಎಷ್ಟೇ ಸಲ ಅಬ್ಸರ್ವ್ ಮಾಡಿರ್ತೀವಿ, ನಾವು ಯಾವ ಥರ ನಾವು ತುಳಸಿ ಗಿಡನ ತೊಗೊಂಬಂದಿಟ್ಟರು ಕೂಡ ತುಳಸಿ ಗಿಡ ಬೆಳೆಯೋದೇ ಇಲ್ಲ, ಎಷ್ಟೇ ಕಷ್ಟಪಟ್ಟರು ಬೆಳೆಯೋದೇ ಇಲ್ಲ, ಒಣಗಿ ಒಣಗಿ ಹೋಗ್ತಾ ಇರುತ್ತೆ. ಆ ಥರ ಇದ್ದಾಗ ನಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇದೆ ಅಂತ ಅರ್ಥ, ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಅಂತ ಅರ್ಥ. ಅದು ಎಲ್ಲಿ ಸಮೃದ್ಧವಾಗಿ ಬೆಳೀತಾ ಇರುತ್ತಲ್ಲ ತುಳಸಿ ಗಿಡ, ಆ ಥರ ಇದ್ದಾಗ ಓಕೆ ನಮ್ಮ ಮನೆಯಲ್ಲಿ ಒಂದು ದೈವಶಕ್ತಿ ಇದೆ, ಒಂದು ಪರವಾಗಿಲ್ಲ, ಒಂದು ಪಾಸಿಟಿವಿಟಿ ಇದೆ ಅನ್ನೋ ಹತ್ರ ಅರ್ಥ ಸೂಚಿಸುತ್ತೆ. ಟ್ರೈ ಮಾಡಿ, ನಿಮಗೂ ಕೆಲವ್ರಿಗೆ ಇದು ಅನುಭವ ಆಗಿರ್ಬೋದು. ಮತ್ತು ಹಣೆಯಲ್ಲಿ ಕುಂಕುಮ ಗಂಧ ಇಲ್ಲದೆ ನಾವು ಪೂಜೆಗಳನ್ನ ಮಾಡೋ ಹಾಗಿಲ್ಲ. ಕುಂಕುಮ ಇಟ್ಕೊಂಡು ಪೂಜೆನ ಮಾಡಬೇಕು. ಮತ್ತು ಬೆಳಗ್ಗೆ ಹೊತ್ತು ನೀವು ಅರ್ಜೆಂಟಲ್ಲಿ ಪೂಜೆ ಮಾಡ್ತಾಯಿರ್ತೀರ, ಅವಾಗ ಏನೂ ಇಡೋದಕ್ಕೆ ಟೈಮ್ ಇರೋದಿಲ್ಲ ಅನ್ನೋವಾಗ ಹಸಿ ಹಾಲನ್ನಾದರೂ ನಾವು ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಮತ್ತು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇವೆಲ್ಲನೂ ನಾವು ನೈವೇದ್ಯಕ್ಕೆ ಬಳಸ್ಬೋದು. ವೀಳ್ಯದೆಲೆ, ಅಡಿಕೆ ತುಂಬಾ ಇಂಪಾರ್ಟೆಂಟು. ಅದು ಬಟ್ಲಡಿಕೆ ಇಡೋದ್ರಿಂದ ನಮಗೆ ಪೂಜೆಯ ಪರಿಪೂರ್ಣ ಫಲ ಅನ್ನೋದು ಸಿಗತ್ತೆ. ಆದಷ್ಟು ವೀಳ್ಯದೆಲೆ, ಅಡಿಕೆ, ನೀವು ನೋಡ್ತಾ ಇರ್ಬೋದು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇವಿಷ್ಟು ನಾನು ಶುಕ್ರವಾರದ ಪೂಜೆಯಲ್ಲಿ ಇಟ್ಟಿರ್ತೀನಿ. ಯಾಕಂದರೆ ಅದೆಲ್ಲನೂ ಒಂದು ನಮ್ಮ ಪೂಜೆಗೆ ಪರಿಪೂರ್ಣ ಫಲ ಸಿಗುವಂಥದ್ದು.
ಹಾಗಾಗಿ ಮತ್ತು ಸಂಕಲ್ಪ, ಸಂಕಲ್ಪ ಇಲ್ಲದೆ ಯಾವುದೇ ಪೂಜೆ ಕಂಪ್ಲೀಟ್ ಆಗೋದಿಲ್ಲ. ತುಂಬ ಜನಕ್ಕೆ ಸಂಕಲ್ಪ ಏನಂತ ಗೊತ್ತೇ ಇಲ್ಲ. ಹೇಗೆ ಸಂಕಲ್ಪ ಮಾಡ್ಕೋಬೇಕು, ಸಂಕಲ್ಪ ಅಂದರೆ ಏನು ಅನ್ನೋದು ಗೊತ್ತಿಲ್ಲ. ಸೊ ಸಂಕಲ್ಪ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಡೀಟೇಲಾಗಿ ಒಂದು ವಿಡಿಯೋನ ಶೇರ್ ಮಾಡ್ತೀನಿ. ಸಂಕಲ್ಪ ಅಂದರೆ ಅವತ್ತಿನ ದಿನ, ಸೊ ಅವತ್ತಿನ ದಿನ ಹಾಗೆ ಅವತ್ತು ನಾವೆಲ್ಲಿದ್ದೀವಿ, ಎಲ್ಲಿದ್ದೀವಿ, ಅವತ್ತಿನ ದಿನ ಏನು, ನಕ್ಷತ್ರ ಏನು, ತಿಥಿ, ವಾರ, ಹಾಗೆ ಅವತ್ತಿಂದು ಏನು ವಿಶೇಷತೆ ಇದೆ ಅದನ್ನೆಲ್ಲನೂ ಹೇಳಿಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಮಗೇನು ಇಚ್ಛೆ ಇದೆ ದೇವ್ರ ಹತ್ರ ಕೇಳ್ಕೊಳೋದಕ್ಕೆ ಅದನ್ನು ಸಂಕಲ್ಪ ಮಾಡಿಕೊಂಡು ನಾವು ಪೂಜೆನ ಮಾಡೋದ್ರಿಂದ ನಮಗೆ ಪರಿಪೂರ್ಣ ಫಲ ಅನ್ನೋದು ಸಿಗುತ್ತೆ. ಸೊ ಯಾರಿಗೆಲ್ಲ ಸಂಕಲ್ಪ ಪೂಜೆನ ತಿಳ್ಕೊಬೇಕು ಅಂತ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ. ನಾನು ರೀಸೆಂಟಾಗಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ವಿಡಿಯೋನ ಶೇರ್ ಮಾಡಿದ್ದೆ. ಅದರಲ್ಲಿ ಕೂಡ ನಾನು ಸಂಕಲ್ಪ ಹೇಗೆ ಮಾಡಿದ್ದೆ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು ಅದರಲ್ಲಿ. ಸೊ ಸಂಕಲ್ಪನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ, ಯಾಕಂದರೆ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತಾ ಇರ್ತೀವಿ ಅಲ್ವಾ, ಹಾಗಾಗಿ ನಮಗೆ ಆ ಸಂಕಲ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಅದನ್ನು ಮಾಡ್ಕೋತೀವಿ. ಮತ್ತು ಜೋಡಿ ದೀಪ ಇಡಬೇಕು ದೇವ್ರ ಮನೇಲಿ. ಸೊ ಚಿಕ್ಕ ಚಿಕ್ಕದಾದರೂ ಪರವಾಗಿಲ್ಲ, ಜೋಡಿ ದೀಪನೇ ಅಂಟಿಸ್ಬೇಕು. ಅದು ಮನೆ ದೇವರ ದೀಪ ಅಂತಲೇ ಹೇಳೋದು ಫ್ರೆಂಡ್ಸ್. ಹಾಗೆಯೇ ಕೊನೆಯದಾಗಿ ಆರತಿನ ಯಾವತ್ತೂ ಅಷ್ಟೇ ಎರಡು ಕೈಗಳಿಂದ ತಗೋಬಾರ್ದು. ಮಂಗಳಾರತಿನ ತಗೋಬೇಕಾದ್ರೆ ಬಲಗೈಯಿಂದ ನಾವು ಮಂಗಳಾರತಿನ ತಗೋಬೇಕು. ಮೊದಲು ತಲೆಗೆ, ಆಮೇಲೆ ಹೃದಯಕ್ಕೆ, ಆಮೇಲೆ ಎದೆ ಭಾಗಕ್ಕೆ ನಾವು ಮಂಗಳಾರತಿನ ತಗೋಬೇಕಾಗುತ್ತೆ. ಸೊ ಇದು ಸಾಕ್ಷಾತ್ ವರಾಹ ಸ್ವಾಮಿನೇ ಹೇಳಿರೋವಂಥದ್ದು. ವರಾಹ ಸ್ವಾಮಿ ಅವರ ಪತ್ನಿಗೆ ಹೇಳಿದಂಥದ್ದು ಈ ಮಾತುಗಳನ್ನ. ಸೊ ಮಂಗಳಾರತಿ ಹೇಗೆ ತಗೋಬೇಕು ಅನ್ನೋದನ್ನ ದೇವಸ್ಥಾನಗಳಿಗೆಲ್ಲ ನಾವು ಹೋಗ್ತೀವಿ. ಸೊ ದೇವಸ್ಥಾನಗಳಿಗೆ ಹೋದಾಗ ಮಂಗಳಾರತಿನ ತಗೋತೀವಿ, ಎರಡೂ ಕೈಗಳಿಂದ ತಗೊಳ್ತೀವಿ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ತೊಗೊಂಬಿಟ್ಟಿರ್ತೀವಿ. ಆದರೆ ಇವಾಗ ಗೊತ್ತಾದಮೇಲೆ ಆ ತಪ್ಪನ್ನು ಮಾಡೋಕ್ಕೆ ಹೋಗಬಾರ್ದು. ಸೊ ಗೊತ್ತಾದಮೇಲೆ ನಾವು ಬಲಗೈಯಿಂದನೇ, ನೀವು ದೇವಸ್ಥಾನಗಳಿಗೆ ಹೋದಾಗ ಅಬ್ಸರ್ವ್ ಮಾಡಿರ್ತೀರ, ಕೆಲವರು ಬರೀ ಬಲಗೈಯಲ್ಲಿ ಮಾತ್ರ ತೊಗೋತಾರೆ. ಸೊ ಯಾವ ಥರ ತೊಗೊಳ್ಳೋದು ನಮಗೆ ಗೊತ್ತೇ ಇರೋದಿಲ್ಲ. ನಾವೇನು ಮಾಡ್ತೀವಿ, ಎರಡು ಕೈಗಳಿಂದ ನಾವು ಮಂಗಳಾರತಿನ ತೊಗೊಳ್ತೀವಿ. ಆ ರೀತಿ ತಪ್ಪುಗಳನ್ನ ಮಾಡಬೇಡಿ. ಇನ್ಮೇಲಾದರೂ ಎರಡು ಕೈಗಳಿಂದ ಮಂಗಳಾರತಿ ತೊಗೊಳೋದನ್ನ ಬಿಟ್ಬಿಟ್ಟು ಬಲಗೈಯಿಂದ ಮಾತ್ರ ಮಂಗಳಾರತಿನ ತೊಗೊಂಡು ಮೊದಲು ತಲೆಗೆ ಹಚ್ಕೊಂಡು ಆಮೇಲೆ ಹೃದಯ ಭಾಗಕ್ಕೆ, ಆಮೇಲೆ ಎದೆ ಭಾಗಕ್ಕೆ ನಾವು ಮಂಗಳಾರತಿನ ತಗೋಬೇಕಾಗುತ್ತೆ. ಇದು ಮಂಗಳಾರತಿ ತಗೊಳ್ಳೋಂಥ ಒಂದು ನಿಯಮ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ರತಿನಿತ್ಯದ ಪೂಜೆಗಳಲ್ಲಿ ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಅನ್ನೋದನ್ನ ಡೀಟೇಲಾಗಿ ನಾನು ಇವತ್ತು ವಿಡಿಯೋ ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye bye.
ಶಿರಸಿ ಶ್ರೀ ಮಾರಿಕಾಂಬಾ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.